ಬಡತನದ ಬಾಳಂಗಳದಲ್ಲಿ ಕಾಲ ಕಳೆಯುತ್ತಿರುವ ಎಲೈ ನಿರ್ಮಲ, ಪ್ರಾಯಕ್ಕೆ ಬಂದ ನೀನು ನನ್ನ ಯೌವನದ ಬಾಧೆ ತಾಳಲಾರದೆ ಪುರುಷನ ಆಲಿಂಗನಕ್ಕಾಗಿ ಕಾಯುತ್ತಿರುವ ಎಲೆ ಹುಚ್ಚು ಹೆಣ್ಣೆ, ಯಾರು ಹೊಟ್ಟೆ ಪಾಡಿಗಾಗಿ ಚಿತ್ರಿಸಿರುವ ಈ ದೇವರ ಮುಂದೆ ನಿಂತು ದೇವರೇ ನನಗೆ ಮಾಂಗಲ್ಯದಾತನನ್ನ ಸ್ವೀಕರಿಸು ಅಂತ ಕೇಳಿದರೆ ಈ ನಿರ್ಜೀವ ಚಿತ್ರ ನಿನ್ನ ಕಷ್ಟದ ಅರ್ಜಿಯನ್ನ ಸ್ವೀಕರಿಸುವಳೆ?
ಮುಚ್ಚು ಬಾಯಿ ಪಾಪಿ. ಆ ತಾಯಿಯನ್ನ ಭಕ್ತಿ ಭಾವನೆಯಿಂದ ಬೇಡ್ಕೊಂಡ್ರೆ ಆ ತಾಯಿ ನಮ್ಗೆ ವರವನ್ನ ನೀಡೇ ನೀಡ್ತಾಳೆ. ಅದು ನಿನ್ನಂತ ನಾಸ್ತಿಕನಿಗೆ ಏನ್ ಗೊತ್ತು?
ಹೌದೇ ಹೌದು. ಏಯ್, ಈ ಕಲಿಯುಗದಲ್ಲಿ ನಮ್ಮಂತರ ಹೆಚ್ಚಾಗಿರುವುದರಿಂದಲೇ ಆ ನಿನ್ನ ದೇವರು ಸಹ ನಮ್ಮ ಬೆದರಿಕೆಗೆ ಓಡಿ ಹೋಗಿರುವನು. ಏಯ್, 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 ಹುಚ್ಚು ಹೆಣ್ಣೆ, ನೋಡು, ಈ ಪೂಜೆ ಪುನಸ್ಕಾರ ದೇವರ ಭಕ್ತಿಯಲ್ಲ ನಿಮ್ಮಂತ ಹೆಣ್ಣು ಮಕ್ಕಳ ಮೂಢನಂಬಿಕೆ ಕಣೆ. ಈಗೇನಿದ್ದರು ಈ ಕಲಿಯುಗದಲ್ಲಿ ನಮ್ಮಂತ ಸಿರಿವಂತರೇ ದೇವರು. ನೋಡು,
ಮುಚ್ಚ ಬಾಯಿ ಪಾಪಿ.
ನೋಡು, ನೀನೇನಾದ್ರೂ ನಿನ್ನ ಕಷ್ಟದ ಅರ್ಜಿಯನ್ನ ಈ ದೇವರಿಗೆ ಸಲ್ಲಿಸಿದರೆ ಕಣ್ಮುಚ್ಚಿ ಧಾರಾಳವಾಗಿ ಸಹಿ ಮಾಡುವನು. ಏನಂತೀಯ?
ನೋಡು, ಸಿರಿವಂತಿಕೆ ಸೊಕ್ಕಿನಿಂದ ದೇವರನ್ನ ನಿಂದಿಸಬೇಡ. ಆ ದೇವರ ಮೇಲೆ ಭಕ್ತಿ ಭಾವನೆ ಇರುವುದರಿಂದಲೇ ಹಗಲು ರಾತ್ರಿಗಳಾಗ್ತಾ ಇದೆ, ಮಳೆ ಬೆಳೆಗಳಾಗ್ತಾ ಇದೆ, ಹಸಿವು ನೀರಡಿಕೆ ಆಗ್ತಾ ಇದೆ ಎಂಬುದನ್ನ ಮರಿಬೇಡ.
ಕರೆಕ್ಟ್ ನಿರ್ಮಲ ನಿನ್ನ ಮಾತು. ನೋಡು, ನೀರಡಿಕೆಯಿಂದ ಕಂಗಾಲಾಗಿರುವ ನಾನು ನಿನ್ನ ಕೈಯಿಂದಲೇ ನೀರು ಕುಡಿದು ನನ್ನ ದಾಹವನ್ನ ಈಡೇರಿಸಿಕೊಳ್ಳಲು ಬಂದಿದ್ದೇನೆ.
ವಜ್ರಕಾಂತ್, ನಿನ್ನ ಮಾತಿನ ಅರ್ಥ ನನ್ಗಾಗ್ತಾ ಇಲ್ಲ. ಏನ್ ಮಾತನಾಡ್ತಾ ಇದೀಯ ನೀನು?
ಏಯ್, ನೋಡು, ವ್ಯರ್ಥವಾಗಿ ಕರಿಮಣಿ ಸಾರ ಕಾಣದೇ ಇರುವ ನಿನ್ನ ಬಾಳಿನಲ್ಲಿ ನಿನ್ನ ಬಾಳು ಹಾಳಾಗಬಾರ್ದೆಂದು ನಿನ್ನ ಮೇಲೆ ದಯೆ ತೋರಿಸಿ ಕರುಣೆ ತೋರಿಸಲು ಬಂದಿದ್ದೇನೆ ಕಣೆ.
ನೋಡು ನಿರ್ಮಲ, ಆ ನಿನ್ನ ಅಣ್ಣ ಹೈಸ್ಕೂಲಿನ ಗುಮಾಸ್ತ ಶಶಿಧರ ಈಗಿನ ವರದಕ್ಷಿಣೆ ಎಂಬ ಮಾರ್ಕೆಟಿನಲ್ಲಿ ನಿಂತು ವರಗಳು ಕೇಳಿದಷ್ಟು ವರವನ್ನು ಕೊಟ್ಟು ನಿನ್ನನ್ನು ಪತಿ ಮನೆಗೆ ಕಳಿಸುವುದು ಕನಸಿನ ಮಾತು ಬಿಡು. ನೋಡು, ನಾನು ಈ ನಿನ್ನ ರೂಪ ಲಾವಣ್ಯಕ್ಕೆ ಕಂಗಾಲಾಗಿದ್ದೇನೆ. ಅದಕ್ಕೆ ನಿಮ್ಮಿಂದ ಯಾವ ವರದಕ್ಷಿಣೆ ಪಡೆಯದೆ ನಿನ್ನನ್ನ ತಾಳಿ ಕಟ್ಟಿ ನಿನ್ನನ್ನ ನನ್ನ ಜೊತೆ ಸಂಸಾರ ಮಾಡಬೇಕೆಂದಿರುವೆ. ಏನಂತೀಯ?
ಥು, ಮುಚ್ಚ ಬಾಯಿ ಪಾಪಿ. ಏನಂದೆ ನೀನು? ನಾನು ನಿನ್ನನ್ನು ಮದುವೆ ಆಗ್ಬೇಕಾ? ನಿನ್ನಂತ ಸ್ತ್ರೀ ಲಂಪಟ, ಕಳ್ಳ, ಕಳ್ಳ ವ್ಯಾಪಾರ ಮಾಡಿ ದೇಶದ್ರೋಹಿ ಕೆಲಸವನ್ನು ಮಾಡ್ತಿರುವ ನಿನ್ನನ್ನು ನಾನು ಮದುವೆಯಾಗಿ ನಿಮ್ಮನೆ ವಸ್ತಿಗೆ ತುಳಿದು ನಿನ್ನ ಹೆಂಡತಿಯಾಗಿ ನಿನ್ನ ಮನೆಗೆ ಬರ್ಬೇಕಾ? ಅದು ಎಂದಿಗೂ ಸಾಧ್ಯ ಇಲ್ಲ ಕಣೋ, ಅದು ಎಂದಿಗೂ ಸಾಧ್ಯ ಇಲ್ಲ. ನನ್ನ ಈ ಕೊರಳು ಮಾಂಗಲ್ಯದಿಂದ ಶೋಭಿಸದಿದ್ದರೂ ಚಿಂತೆ ಇಲ್ಲ, ಆದ್ರೆ ನಿನ್ನಂತ ಕಳ್ಳ ಕಮಿನನ್ನ ಮದುವೆ ಆಗಲ್ಲ. ಮದುವೆ ನನ್ನ ಜೀವನವನ್ನು ನಾನು ಹಾಳು ಮಾಡ್ಕೊಳ್ಳೋದಿಲ್ಲ. Mind it.
ಎಲೈ ಬಡವರ ಬಾಳಂಗಳದಲ್ಲಿ ಬೆಳೆದ ಸೊಕ್ಕಿನ ಹೆಣ್ಣೆ, ಏನು ಬಡವಳು ಅಂತ ಕನಿಕರ ತೋರಿಸಲು ಬಂದ್ರೆ ನನಗೆ ಎದುರುತ್ತರ ಕೊಡ್ತೀಯ? ಏಯ್, ನಿನಗೆ ರೂಪ ಲಾವಣ್ಯ ಇದೆ ಎಂದು ಅಹಂಕಾರದ ಮಾತುಗಳನ್ನು ಆಡಬೇಡ. ನಾನು ಮನಸ್ಸು ಮಾಡಿದ್ರೆ ಇಲ್ಲೇ ನಿನ್ನ ಸಾವಿರಾರು ಸುಂದರಿಯರನ್ನ ತಂದು ಮದುವೆ ಮಾಡಿಕೊಳ್ಳಬಲ್ಲೆ. ಯಾಕೆ ನೋಡು, ನಾನು ನಿರ್ಧಾರ ಮಾಡಿಬಿಟ್ಟಿದ್ದೇನೆ ಕಣೆ, ನಿನ್ನನ್ನೇ ನಿನ್ನನ್ನೇ ಮದುವೆ ಮಾಡಬೇಕಂತ. ನೋಡು, ಬಯಸದೆ ಬಂದ ಭಾಗ್ಯವನ್ನ ಎಂದು ಕಳ್ಕೊಳ್ಬೇಡ.
ಕಳ್ಳಬಟ್ಟಿ ದೊರೆ ಕಳ್ಳಬಟ್ಟಿ ಸರಾಯಿಯನ್ನು ತಯಾರಿಸಿ ಎಷ್ಟೋ ಜನ ಮಧ್ಯಮ ವರ್ಗದವರನ್ನ ಆ ನರಕಕ್ಕೆ ತಳ್ಳಿ ಅವರ ಎಷ್ಟೋ ಕುಟುಂಬವನ್ನ ಕಣ್ಣೀರಿನಲ್ಲಿ ಕೈ ತೊಳೆಯುವಂತೆ ಮಾಡಿ ಗಳಿಸಿದ ಈ ನಿನ್ನ ಸಿರಿವಂತಿಕೆ ಯಾರಿಗೆ ಬೇಕಾಗಿದೆಯೋ? ಒಳ್ಳೆ ಗುಣವುಳ್ಳ ಒಳ್ಳೆ ವ್ಯಕ್ತಿಯನ್ನ ಕೈ ಹಿಡಿತೇನೆ ಹೊರತು ನಿನ್ನಂತ ಪಾಪಿಯನ್ನಲ್ಲ. ನೋಡು, ಕೊನೆಯದಾಗಿ ಹೇಳ್ತಾ ಇದ್ದೇನೆ, ನನ್ನ ಅಣ್ಣ ಇಲ್ಲದ ಮನೆ ಇಲ್ಲದಿರುವ ಸಮಯದಲ್ಲಿ ನನ್ನ ಮನೆಗೆ ಬಂದು ನನ್ನನ್ನು ಏನಾದ್ರೂ ಬಲಾತ್ಕರಿಸಲು ಪ್ರಯತ್ನ ಪಟ್ರೆ ನಾನು ಮುರಿದು ಮಾರಿ ಆಗ್ಬೇಕಾಗ್ತದೆ.
ಏಯ್ ದರಿದ್ರ ಹೆಣ್ಣೆ, ನನಗೆ ಎತ್ತರದ ಮಾತುಗಳನ್ನಾಡ್ತೀಯಾ? ಏಯ್, ನಾನು ಒಂದು ಸಲ ಕಣ್ಣಿಟ್ಟ ಹೆಣ್ಣನ್ನು ಎಂದು ಬಿಟ್ಟವನಲ್ಲ. ಕಟ್ಟಿಕೊಂಡಿದ್ರೇನು, ನಿನ್ನ ರೂಪ ಲಾವಣ್ಯವನ್ನ ಸೂಯದೆ ಇಲ್ಲಿಂದ ಹೋಗುವುದಿಲ್ಲ. ಏಯ್, ಬಾರೆ.
ಯಾರಾದ್ರೂ ನನ್ನನ್ನು ಕಾಪಾಡಿ.
ಬಿಡ್ಬೇಕಾ? ಬಿಡ್ಬೇಕಾ? ನೀನು ಅವ.